ಇಷ್ಟು ಸರಳವಾಗಿ ಈ ಥರ ಹೇಳ್ಕೊಂಡು ಕೇಳ್ಕೊಂಡಿರೋದು ಅಂದ್ರೆ ಪಸ್ಟ್ ಮೇನ್ ಹೇಳ್ಬೇಕು ಅಂದ್ರೆ ಇವರೇ ಸರ್ ಒಬ್ಬೊಬ್ಬರು ಮುಟ್ಟೋದಿಲ್ಲ ಸರ್ ಈ ಥರ ನಮ್ಮ ಜ ನಮ್ಮನ್ ಮಧ್ಯೆ ಇವ್ರೇ ನಡ್ಕೊಂಡು ಹೋಗಿದ್ದಾರೆ ಸರ್ ಇವಾಗ ದಾರಿ ಇಲ್ಲ ಅಂದಿದಕ್ಕೆ ನಡ್ಕೊಂಡು ಹೋಗಿದ್ದಾರೆ ನೋಡ್ಕೊಂಡು ಬರೋದಕ್ಕೆ ಮನ್ ಮುಂದೆನೇ ನಮ್ಗೆ ಅವರೇ ಬೇಕು ಅಂತ ಕೇಳ್ತಿವಿ ಸರ್ ನಿಮ್ಮ ಜೊತೆ ಸರ್ ನಾವು ಬಂದು ನಮ್ಮ ಜನಗಳ ಮಧ್ಯೆ ಅಂದ್ರೆ ಸಾಮಾನ್ಯ ಜನ ಸರ್ ನಾವೆಲ್ಲ ಬಂದ್ರು ನಮ್ಮಣ್ಣ ತಮ್ಮದಿರ್ತಾರ ಮನೆ ಬಾ ನಮ್ಮ ಜನ ನಾವು ನಾವೇ ನನಗೆ ಬೇರೆಯವರಲ್ಲ ಅನ್ನೋಂಗೆ ಬಂದರು ಕುತ್ಕೊಂಡ್ರು ನಮ್ಮ ಜೊತೆನೇ ಎಲ್ಲ ಚಾಪೆ ಹಾಕಿದ್ವಿ ಚಾಪೆ ಮೇಲೆ ನಾವೆಲ್ಲ ಕೂತ್ಕೊಂಡಂಗೆ ಸರ್ ಬಂದು ಕೂತ್ಕೊಂಡ್ರು ಸರ್ ಸಿಂಪಲ್ಲಾಗೆ ಬಂದು ಕೂತ್ಕೊಂಡ್ರು ಕುತ್ಕೊಂಡು ನಿಮ್ಮ ಸಮಸ್ಯೆ ಏನಮ್ಮ ಏನಾಗಬೇಕು ನನ್ನಿಂದ ಏನನ್ನ ಸಹಾಯ ಬೇಕಾ ಏನು ಬೇಕೋ ನೀವು ಕೇಳ್ರಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಕೇಳಿದ್ರು ಸರ್ ಅದೇ ಊರಿನ ಸಮಸ್ಯೆ ಹೇಳ್ಕೊಂಡ್ರು ದಾರಿ ಸಮಸ್ಯೆ ಹೇಳ್ಕೊಂಡ್ರು ಸ್ಕೂಲ್ ಸಮಸ್ಯೆ ಹೇಳ್ಕೊಂಡ್ರು ಎಲ್ಲ ಹೇಳ್ಕೊಂಡು ನಿಮ್ಗೆ ಏನೇನು ಬೇಕು ಅಂತ ಸರ್ ನಡ್ಕೊಂಡು ಹೋಗಿದ್ದಾರೆ ಸರ್ ಇವಾಗ ದಾರಿ ಇಲ್ಲ ಅಂದಕ್ಕೆ ನಡ್ಕೊಂಡು ಹೋಗಿದ್ದಾರೆ ನೋಡ್ಕೊಂಡು ಬರೋದಕ್ಕೆ ಬೇರೆಯವರು ಈ ತರ ಯಾರು ಬಂದು ಈ ತರ ಕೇಳಿಲ್ಲ ಕೇಳಿಬಿಟ್ಟು ಸುಮ್ನೆ ಸರಿ ಬಿಡು ಅಂತೇಳಿ ಹೊಲ್ಡಿಲ್ಲ ಎಷ್ಟೊಂದು ವರ್ಷಗಳ ಆಗೈತೆ ನಮ್ಮ ನಮ್ಮೂರ್ ಬಸ್ ಬಂದಿಲ್ಲ ಮತ್ತೆ ನಾವಾಗೆ ಸ್ಕೂಲ್ ಇಲ್ಲ ಮಕ್ಕಳೆಲ್ಲ ಹೋಗ್ಬೇಕು ಸರ್ ಒಂದು ಊರ್ ಕಿಲೋಮೀಟರ್ ಆಗುತ್ತೆ ಸರ್ ಊರಿಗೆ ಕಾಮ್ರೆಡ್ ಹಳ್ಳಿ ಬಿಕ್ಲಿಯಿಂದ ಕಾಮ್ರೆಡ್ ಹಳ್ಳಿಗೆ ನಡ್ಕೊಂಡು ಹೋಗ್ಬೇಕು ಮಕ್ಳು ತಿನ್ನೋದು ಇಲ್ಲ ಸರಿಯಾಗಿ ಬ್ಯಾಗ್ ಹೋಗೋದೆ ಕಷ್ಟ ಅಮ್ಮ ನಮ್ಗೆ ಅಂತಾರೆ ಸರ್ ಬಸ್ ಬಸ್ ಸಹಕಾರಿ ಇರ್ಲಿಲ್ಲ ಬಸ್ ಹಾಕೊಡ್ತೀವಿ ಸರ್ ಬಂದಿತ್ತು ಒಂದು ವಾರ ಬಂದಿತ್ತು ಒಂದು ಮೂರು ತಿಂಗಳೇ ಬಂತು ಸರ್ ಮತ್ತೆ ಏನಾಯ್ತೋ ಗೊತ್ತಿಲ್ಲ ಮತ್ತೆ ಇವಾಗ ಇಮಿಡಿಯೆಟ್ಲಾಗೆ ನಾಳೆ ನಾಕ್ಸ್ ಕೊಡ್ತೀರಮ್ಮ ನಿಮ್ಮ ಮಕ್ಳಿಗೆ ಏನು ಸಮಸ್ಯೆ ಆಗ್ದಂಗೆ ನಾವು ನೋಡ್ಕೊಂತೀವಿ ಅಂತ ಅಂದ್ಬಿಟ್ಟು ನಾಳೆ ಬಸ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್ ಮತ್ತೆ ಮುದುಕರಿಗೆ ಮಕ್ಳಿಗೆ ಅಂಗವಹಿಕಲ್ ಅವರಿಗೆ ಅವ್ರಿಗೆಲ್ಲ ಪೆನ್ಷನ್ ಬಗ್ಗೆ ಮಾತಾಡಿದ್ರು ಮತ್ತೆ ರೋಡ್ ಇಲ್ಲ ಆ ರೋಡ್ಗೆ ಅವ್ರ ಬಗ್ಗೆ ನಾವು ಅವ್ರದ್ದು ಅಂದ್ರೆ ಜಮೀನು ಅವ್ರ ಹೆಸರಲ್ಲಿ ಇರೋದಕ್ಕೆ ಕೊಂಡ್ಕೊಳ್ಬೇಕಾದ್ರೆ ನಿಮ್ಗೆ ಮಾಡ್ಕೊಡ್ತೀನಮ್ಮ ಸಮಸ್ಯೆ ಇಲ್ದಂಗೆ ನಾವು ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್ತೀವಿ ಮುಂದೇನೂ ನಮ್ಗೆ ಅವರೇ ಬೇಕು ಅಂತ ಕೇಳ್ತೀವಿ ಸರ್ ನಮ್ಗೆ ಅವು ಇಷ್ಟು ಸರಳವಾಗಿ ಈ ಥರ ಹೇಳ್ಕೊಂಡು ಕೇಳ್ಕೊಂಡು ಅಂದರೆ ಫಸ್ಟ್ ಮೈನ್ ಹೇಳ್ಬೇಕು ಅಂದ್ರೆ ಇವರೇ ಸರ್ ಒಬ್ಬೊಬ್ಬರು ಮುಟ್ಟೋದಿಲ್ಲ ಸರ್ ಈ ಥರ ನಮ್ಮ ಜ ನಮ್ಮ ಮಧ್ಯೆ ಇವರೇ ಇರಲಿ ಇಲ್ಲಿ ಎಲ್ಲಕ್ಕೂ ಇವರೇ ಬೇಕು ಸರ್ ನಮಗೆ ಅಷ್ಟು ಹೇಳೋಕೆ ಇಷ್ಟಪಡ್ತೀವಿ ಸರ್ ನಾವು